ಹಾಯ್, ಹಲೋ, ನಮಸ್ತೆ ದೊಡ್ಡಬಳ್ಳಾಪುರ. ಇದು ನಿಮ್ಮ ತ್ರಿವರ್ಣ ನ್ಯೂಸ್. ಇತಿಹಾಸ ಪ್ರಸಿದ್ಧ ಭೋಗನಂದೀಶ್ವರ ಕ್ಷೇತ್ರ ನಂದಿ ಗ್ರಾಮಕ್ಕೆ ನೂತನ ರಥ ಆಗಮನವಾಗಿದೆ. ಇದೇ ನೋಡಿ ನೂತನ ರಥ. ಮೊದಲಿಗೆ ಭೋಗನಂದೀಶ್ವರ, ಉಮಾಮಹೇಶ್ವರ ಮೆರವಣಿಗೆ ದೇವರನ್ನ ದರ್ಶನ ಮಾಡಿ ನಂದಿ ಗ್ರಾಮದ ನೂತನ ರಥವನ್ನ ನೋಡುತ್ತಾ ಸಾಗೋಣ ಬನ್ನಿ. ದೊಡ್ಡಬಳ್ಳಾಪುರದಿಂದ ಕೇವಲ ಇಪ್ಪತ್ತೆರಡು ಕಿಲೋಮೀಟರ್ ದೂರದಲ್ಲಿರುವ ಚಿಕ್ಕಬಳ್ಳಾಪುರದ ನಂದಿ ಭೋಗನಂದೀಶ್ವರ ದೇವಾಲಯಕ್ಕೆ ನೂತನ ರಥದ ಆಗಮನಕ್ಕೆ ಗ್ರಾಮದ ಸಮಸ್ತ ಜನತೆ, ಸಮಿತಿಯವರು ಕೂಡ ತುಂಬಾನೇ ಹರ್ಷವನ್ನ ವ್ಯಕ್ತಪಡಿಸಿದ್ದಾರೆ. ಬರೋಬ್ಬರಿ ಎರಡು ಕೋಟಿ ಇಪ್ಪತ್ತೈದು ಲಕ್ಷದ ಐವತ್ತ ನಾಲ್ಕು ಅಡಿ ಎತ್ತರವಿರುವ ರಥ ನಿರ್ಮಾಣ ಕುಂದಾಪುರ ತಾಲೂಕಿನ ಕೋಟೇಶ್ವರದ ಕುಂಬಾಶಿ ವಿಶ್ವಕರ್ಮ ಕರಕುಶಲ ಶಿಲ್ಪಕಲಾ ಶಿಲ್ಪಿಗಳಾದ ಲಕ್ಷ್ಮೀನಾರಾಯಣಾಚಾರ್ಯ ಮತ್ತು ಸೋದರರು ನಂದಿ ದೇವಾಲಯಕ್ಕೆ ನೂತನ ರಥವನ್ನ ರೂಪಿಸಿದ್ದಾರೆ.
ನಮ್ಮ ಹೆಸರು ಮುನ್ಸ್ವಾಮಿ ಅಂತ, ನಂದಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ಈ ತೇರು ಇಲ್ಲಿ ಹಿಂದೆ ಒಂದು ಎರಡು ವರ್ಷದ ಹಿಂದೆ ಇಲ್ಲಿ ರಥದ ಅಚ್ಚು ಮುರಿದೋಯ್ತು. ಈ ಅಚ್ಚು ಮುರಿದೋದಾಗ ಅವರು ವೆಂಕಟೇಗೌಡರು ಅಂತೇಳಿ ಬಂದಿದ್ದರು, ಉರುಳುಗುರಿಕೆ ನಮ್ಮ ಪಕ್ಕದ ಗ್ರಾಮದವರು, ಆದರೆ ಅವರು ದೇವನಹಳ್ಳಿ ತಾಲೂಕಿನವರು, ನಮ್ಮ ತಾಲೂಕಲ್ಲ. ಅವ್ರು ಬಂದು ನೋಡಿದಾಗ ಇದೇನು ಅಚ್ಚು ಮುರಿದೋಯ್ತಲ್ಲ, ಇದನ್ನೇನು ಮಾಡಿಸಲ್ವಾ ಅಂತಂದರು. ಇಲ್ಲ ಮಾಡಿಸೋದೇ ಇದನ್ನು ಅಂದರೆ, ಇಲ್ಲ ಬೇಡ, ಶಾಶ್ವತವಾಗಿರೋಂಥದ್ದು ನಾವೊಂದು ಮಾಡಿಸ್ಕೊಡ್ತೀರಿ, ನಾವು ಇದೇ ಸ್ಕೂಲಲ್ಲೇ ಓದಿರೋದು, ಇದೇ ಸ್ಕೂಲು, ಇದು ಸ್ಕೂಲ್ ಇತ್ತು ಆಗಿದ್ದು, ಇಲ್ಲಿ ಹೈಸ್ಕೂಲ್ ಇತ್ತು. ಈ ಹೈಸ್ಕೂಲಲ್ಲೇ ಅವ್ರು ಓದಿದ್ದು, ಏಯ್ತು ನೈನ್ತು ಟೆಂತು ಇಲ್ಲೇ ಓದಿದ್ದು. ನಾನು ಇಲ್ಲಿ ಏನಾದರೂ ಒಂದು ಮಾಡಿಸ್ಕೊಡ್ಬೇಕು ಅಂತಿದ್ದೀನಿ, ಏನು ಅಂತ ಕೇಳಿದ್ರು. ಆಗ ನೋಡಪ್ಪ ಅಚ್ಚು ಮುರಿದೋಗೈತೆ, ನೀವು ಶಾಶ್ವತವಾಗಿರೋಂಗಿದ್ರೆ ಮಾಡಿಸ್ಕೊಡ್ತೀವಿ ಮಾಡಿಸ್ಕೊಡ್ರಿ ಅಂತ ಹೇಳಿದ್ರೆ. ಅದೇ ಇದ್ರ ಮೇಲೆ ಅವರು ಈ ಕುಂದಾಪುರದ ಹತ್ರ ಇದು ಆನೆಗುಡ್ಡ ಅಂತಿದೆ, ಆನೆಗುಡ್ಡದ ಹತ್ರ ಅದು ಒಂದು ಕೋಟೇಶ್ವರ ಕೋಟೇಶ್ವರ ಅಂತಿದೆ. ಆ ಕೋಟೇಶ್ವರದಲ್ಲಿ ಅವರು ಆಚಾರ್ಯರಿದ್ದಾರೆ, ಅವರೇ ಎಲ್ಲ ಇದನ್ನು ಮಾಡಿದ್ದು. ಸುಮಾರು ಇದನ್ನು ಒಂದು ಹದಿನೆಂಟು ತಿಂಗಳಿಂದ ಮಾಡ್ತಾ ಇರೋದು, ಒಂದೂವರೆ ವರ್ಷ ಆಯಿತು ಕೊಟ್ಟು ಅವ್ರಿಗೆ. ಇದು ಎರಡು ಕೋಟಿ ಐದು ಲಕ್ಷ ಅಲ್ಲಿ ಖರ್ಚಾಗಿದೆ. ಅವರೇ ದಾನಿಗಳು ಎರಡು ಕೋಟಿ ಐದು ಲಕ್ಷ ಪ್ಲಸ್ ಇನ್ನೊಂದು ಇಪ್ಪತ್ತು ಲಕ್ಷ ಖರ್ಚು ಬಂದಿದೆ ಅವರಿಗೆ. ಎರಡು ಕೋಟಿ ಇಪ್ಪತ್ತೈದು ಲಕ್ಷವರೆಗೂ ಇದು ಆಗಿದೆ ಖರ್ಚು.
ನಂದಿ ಗ್ರಾಮದ ಜನರಿಗೆ ಹಾಗೂ ಸಮಿತಿಯವರಿಗೆ ಹೇಳಲಾಗದಷ್ಟು ಆನಂದದ ಈ ಸಮಯದಲ್ಲಿ ನಾಳೆ ಅಂದರೆ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಕಾರ್ತಿಕ ಸೋಮವಾರ ನೂತನ ರಥವನ್ನು ನಂದಿ ಗ್ರಾಮದ ರಾಜ ಬೀದಿಗಳಲ್ಲಿ ಎಳೆಯುವ ಮೂಲಕ ಭಾರೀ ರಥೋತ್ಸವಕ್ಕೆ ಸಿದ್ಧತೆ ಮಾಡಿಕೊಳ್ಳಲಾಗಿದೆ.
ಮಹಾಶಿವರಾತ್ರಿ ಅಂತ ಹೇಳ್ಬಿಟ್ಟು ಯಾವಾಗಲೂ ಶಿವರಾತ್ರಿಯಲ್ಲಿ ಮಾತ್ರನೇ ರಥ ಎಳೀತಾ ಇದ್ದಿದ್ದು. ಈ ಸರಿ ತಗೊಂಬಂದು ಹಾಗೆ ನಿಲ್ಲಿಸಬಾರ್ದು ಅಂದರು. ಅದರಿಂದ ಅದ್ರ ಪ್ರಯುಕ್ತ ನಾಳೆ ಸೋಮವಾರ ಇಪ್ಪತ್ತೈದನೇ ತಾರೀಕು ಕೊನೆ ಸೋಮವಾರ, ಅದು ಕಾರ್ತಿಕ್ ಮಾಸದ ಸೋಮವಾರ. ಅದ್ರಿಗೆ ನಾವು ಅವತ್ತು ಎಳೆದು ಬಿಡ್ರಿ ಅಂತ ಹೇಳಿದಾರೆ. ಅವತ್ತು ಯಾಕೆಂದರೆ ಹೋಮಗಳೆಲ್ಲ ಇರುತ್ತೆ, ಶಿವರಾತ್ರಿಯಲ್ಲಿ ಅವೆಲ್ಲ ಮಾಡೋಕ್ಕಾಗಲ್ಲ, ತುಂಬ ಜನ ಇರ್ತಾರೆ. ಒಂದು ಸ್ಟೇಟ್ವ್ರು ಬರೋಲ್ಲ, ಮೂರು ಸ್ಟೇಟ್ನವ್ರು ಬರ್ತಾರೆ. ಆಂಧ್ರ, ತಮಿಳ್ನಾಡು, ಕರ್ನಾಟಕ ಮೂರು ಸ್ಟೇಟ್ ಇರುತ್ತೆ. ಈಗ ನಮ್ಮ ಸ್ಟೇಟ್ವ್ರು ಮಾತ್ರನೇ ಇರೋದು. ನಮ್ಮ ಸ್ಟೇಟು ಅಂದರೆ ಈ ಸುತ್ತು ಒಂದು ಎರಡು ಡಿಸ್ಟಿಕ್, ಎರಡು ಡಿಸ್ಟಿಕ್ ಜನ ಅಷ್ಟೇ ಬರೋದು ಈಗ ಕಾರ್ತಿಕ್ ಮಾಸಕ್ಕೆ. ಎರಡು ಡಿಸ್ಟಿಕ್, ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು, ಕೋಲಾರ, ಬೆಂಗಳೂರು ಇಷ್ಟೇ ಬರೋದು. ಆದ್ದರಿಂದ ಅವತ್ತು ಮಾಡಿಬಿಟ್ಟು ಅವತ್ತು ಎಳೆದ್ಬಿಟ್ಟು ನೆಕ್ಸ್ಟ್ ತಿರು ಶಿವರಾತ್ರಿಗೆ ಎಳಿತೀರಿ ಇದನ್ನು. ಈಗ ಅದನ್ನು ಎಳೆದ್ಬಿಟ್ಟು ಹೋಮ ಎಲ್ಲ ಮಾಡಿಬಿಟ್ಟು ಎಳೆದ್ಬಿಟ್ಟು ನಿಲ್ಲಿಸ್ಬಿಡ್ತೀರಿ. ಈಗ ಮತ್ತೆ ತಿರ್ಗಿ ಶಿವರಾತ್ರಿಗೆ ಇದು ಮಾಡ್ತೀರಿ.
ನಂದಿ ಗ್ರಾಮಕ್ಕೆ ಆಗಮಿಸಿರುವ ನೂತನ ರಥಕ್ಕೆ ಯಾವುದೇ ಕಾರಣಕ್ಕೂ ಬಾಳೆಹಣ್ಣು ಎಸೆಯಬಾರದು. ಬದಲಾಗಿ ಹೂವನ್ನು ಎಸೆಯುವ ಮೂಲಕ ರಥವನ್ನು ಸ್ವಚ್ಛವಾಗಿಡೋಣ ಎಂದು ಸಮಿತಿಯವರು ಸಾರ್ವಜನಿಕರಲ್ಲಿ ಮನವಿ ಮಾಡಿದ್ದಾರೆ. ಅದು ಸರಿಯೇ, ಬಾಳೆಹಣ್ಣು ರಥಕ್ಕೆ ಅಂಟಿಕೊಳ್ಳುವ ಮೂಲಕ ರಥವನ್ನು ಗಲೀಜುಗೊಳಿಸುತ್ತೆ. ನಮ್ಮ ರಥ ಶುದ್ಧವಾಗಿರಬೇಕು. ಸಾರ್ವಜನಿಕರು ಜವಾಬ್ದಾರಿಯಿಂದ ಈ ಮಾತನ್ನ ನಡೆಸಿಕೊಡಿ ಎನ್ನುವುದು ನಮ್ಮ ಚಾನೆಲ್ನ ಮನವಿ ಕೂಡ.
ನೀವು ಸ ನಾನು ಕೇಳ್ಕೊಳ್ಳೋದೇನೆಂದರೆ, ಇವರು ಪಾಪ ಯಾರೋ ದಾನಿಗಳು ಕೊಟ್ಟು ಇದು ಮಾಡ್ತಾ ಇದ್ದಾರೆ. ಇದ್ರಿಗೆ ಎಲ್ಲ ಜನಸಂಖ್ಯೆ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಇದನ್ನು ಚೆನ್ನಾಗಿ ನೆರವೇರಿಸ್ಕೊಳ್ಬೇಕು. ಶ್ರೀ ಭೋಗನಂದೀಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಇದನ್ನು ವಿಜೃಂಭಣೆಯಿಂದ ನಡಿಬೇಕು ಅಂತ ಹೇಳ್ಬಿಟ್ಟು ನಿಮ್ಮ ಹತ್ರ ಎಲ್ಲ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ.
ಈ ರಥೋತ್ಸವಕ್ಕೆ ಈ ಬಾಳೆಹಣ್ಣು ಹಾಕ್ಬಾರ್ದು, ಹೂವು ಮತ್ತು ಮೆಣಸು.
ಹಾಂ, ಅಷ್ಟೇ ಹಾಕ್ಬೇಕು.
ಬಾಳೆ.
ನಮ್ಮ ಸಂಸ್ಕೃತಿ, ನಮ್ಮ ದೇಗುಲ, ನಮ್ಮ ರಥ, ನಮ್ಮ ಜವಾಬ್ದಾರಿ, ನಮ್ಮದೇ ಮಾರ್ಗದರ್ಶನ ಮುಂದಿನ ಪೀಳಿಗೆಗೆ ನೀಡೋಣ. ಇದು ತ್ರಿವರ್ಣ ನ್ಯೂಸ್ನ ಕೊಡುಗೆ.